Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಹುರ್ಗಡ್ಲೆಯಿಂದ ತಂಬಿಟ್ಟು ಮತ್ತು ರವೆ ಲಾಡು ಮಾಡೋದನ್ನು ತೋರಿಸ್ತೀನಿ. ಇದು ಶಿವರಾತ್ರಿಗೆ ವಿಶೇಷವಾಗಿ ಎಲ್ಲರ ಮನೆಗಳಲ್ಲೂ ಮಾಡೋ ಅಂಥ ಒಂದು ಸ್ವೀಟ್ ಇದು. ಬನ್ನಿ, ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ಎರಡು ರೀತಿಯ ಸ್ವೀಟ್ಸ್ ತೋರಿಸ್ತಾ ಇದ್ದೀನಿ. ಒಂದು ರವೆ ಲಾಡು, ಇನ್ನೊಂದು ಹುರ್ಗಡ್ಲೆ ತಂಬಿಟ್ಟು. ಮೊದಲಿಗೆ ಹುರ್ಗಡ್ಲೆ ತಂಬಿಟ್ಟು ಮಾಡ್ಕೊಳ್ಳೋಣ. ಹುರ್ಗಡ್ಲೆ ತಂಬಿಟ್ಟಿಗೆ ಬೇಕಾಗಿರುವಂಥ ಪದಾರ್ಥಗಳು: ಬೆಲ್ಲ, ಹುರ್ಗಡ್ಲೆ ಒಂದು ಕಪ್ಪು, ಒಣ ಕೊಬ್ಬರಿ ಮತ್ತು ಏಲಕ್ಕಿ, ಇಷ್ಟಿದ್ರೆ ಸಾಕು. ಇದು ರವೆ ಲಾಡುಗೆ ರವೆ ಮತ್ತು ಡ್ರೈ ಫ್ರೂಟ್ಸು, ಸಕ್ಕರೆ, ಹಾಲು, ತುಪ್ಪ ಇಷ್ಟಿದ್ರೆ ರೆಡಿ ಆಗಿಬಿಡುತ್ತೆ. ಮೊದಲಿಗೆ ಹುರ್ಗಡ್ಲೆಯಿಂದ ತಂಬಿಟ್ಟು ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಹುರ್ಗಡ್ಲೆನ ಒಂದು ಸ್ವಲ್ಪ ಸ್ವಲ್ಪ ಹುರಿದ್ಬಿಟ್ಟಿದ್ದೇನೆ. ಪುಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಹುರಿಬೇಕಷ್ಟೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ತೆಗಿತೀನಿ. ಈಗ ರವೆ ಕೂಡ ಸ್ವಲ್ಪ ಹುರಿಯೋಣ. ಬಾಣಲಿ ಚೆನ್ನಾಗಿ ಕಾದಿದ ಮೇಲೆ ಸಣ್ಣ ಉರಿ ಮಾಡ್ಕೊಳ್ಬೇಕು. ಈಗ ಒಂದು ಸ್ವಲ್ಪ ತುಪ್ಪ ಹಾಕಿ ಹುರಿದ್ರೆ ಅಂದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ರವೆ ಹುರಿದಿರೋದು ಹೆಂಗೆ ಗೊತ್ತಾಗುತ್ತೆ ಅಂದರೆ ಹಸಿ ವಾಸನೆ ಎಲ್ಲ ಹೋಗಿ ಗಮ್ಮಂತ ಫ್ಲೇವರ್ ಬರುತ್ತೆ. ಆವಾಗ ಹುರಿದಿರೋದು ಸಾಕು ಅಂತ ಅರ್ಥ. ಈಗ ಇದು ರೆಡಿ ಆಗಿದೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿ ಗಮ್ಮಂತ ಫ್ಲೇವರ್ ಬರುತ್ತೆ. ಆಗ ತೆಗೆದ್ರೆ ಸಾಕು. ಈಗ ರವೆ ಕೂಡ ಆಗಿದೆ. ಈಗ ತೆಗಿತೀನಿ ಇದನ್ನು. ನೋಡಿ, ರವೆ ಈ ಥರ ಬಣ್ಣ ಬಂದರೆ ಸಾಕಾಗುತ್ತೆ. ಈಗ ಡ್ರೈ ಫ್ರೂಟ್ಸು ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಡ್ರೈ ಫ್ರೂಟ್ಸು ಯಾವುದಾದ್ರೂ ಹಾಕ್ಬೋದು, ಎಷ್ಟು ಬೇಕಂದ್ರೂ ಹಾಕ್ಬೋದು, ಅವ್ರವ್ರ ಇಷ್ಟ. ನೋಡಿ, ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ತುಂಬ ಸೀದ್ಸೋಕೆ ಹೋಗ್ಬಾರ್ದು. ಇವಾಗ ಇದನ್ನು ತೆಗಿತೀನಿ. ನೋಡಿ, ಈ ರೀತಿ ಎಲ್ಲ ತೊಗೊಂಡಿದ್ದೀನಿ. ನೋಡಿ, ತಂಬಿಟ್ಟಿಗೆ ಬೆಲ್ಲ ಕರಗಿಸ್ಕೊಳ್ಬೇಕು. ನೋಡಿ, ಇಷ್ಟು ನೀರು ಹಾಕಿದ್ರೆ ಸಾಕು, ಅದು ಪೂರ್ತಿಯಾಗಿ ಬೆಲ್ಲ ಕರಗಬೇಕು. ಇದು ಬೆಲ್ಲ ಕರಗ್ತಾ ಇರಲಿ, ಅಷ್ಟೊತ್ತಿಗೆ ನಾವು ರವೆ ಉಂಡೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹುರಿದಿರೋ ಅಂಥ ರವೆ ಮತ್ತು ಡ್ರೈ ಫ್ರೂಟ್ಸು, ಹುರಿದಿರೋ ಅಂಥ ಡ್ರೈ ಫ್ರೂಟ್ಸು.
ಸಕ್ಕರೆ, ಏಲಕ್ಕಿ. ಈಗ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬಿಸಿ ಬಿಸಿ ತುಪ್ಪ ಹಾಕಿದ್ದೀವಲ್ಲ ಡ್ರೈ ಫ್ರೂಟ್ಸ್ ಜೊತೆಯಲ್ಲಿ, ಅದಕ್ಕೋಸ್ಕರ ಬಿಸಿ ಇದೆ. ಈ ರೀತಿ ನೀಟಾಗೆಲ್ಲ ಕಲಿಸ್ಕೊಂಡ್ಮೇಲೆ ಕಾಯಿಸಿರೋ ಅಂಥ ಹಾಲು ಹಾಕಬೇಕು. ಸ್ವಲ್ಪ ಬಿಸಿ ಬಿಸಿ ಹಾಲೇ ಹಾಕಬೇಕು. ಈಗ ಹಾಲು ಹಾಕ್ತೀನಿ. ನೋಡಿ, ಇವಾಗ ಕರೆಕ್ಟಾಗಿದೆ ಉಂಡೆ ಕಟ್ಟೋದಕ್ಕೆ. ಈಗ ಇದಕ್ಕೆ ಒಣಕೊಬ್ಬರಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಣಕೊಬ್ಬರಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಯಾವ ಸೈಜ್ ಉಂಡೆ ಬೇಕೋ ಆ ಸೈಜು ತಗೊಂಡು ಉಂಡೆ ಮಾಡ್ಕೋಬೋದು. ಸಣ್ಣ ಸಣ್ಣದಾಗಿದ್ದರೆ ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ, ರವೆ ಲಾಡು ರೆಡಿಯಾಗಿದೆ. ಈಗ ಹುರ್ಗಡ್ಲೆ ತಂಬಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಈಗ ಒಲೆ ಆರಿಸ್ತೀನಿ. ಈಗ ಹುರ್ಗಡ್ಲೆನ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಹುರ್ಗಡ್ಲೆನ ನಾನು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ಕೊಳ್ತೀನಿ ನುಣ್ಣಗೆ. ಒಂದು ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ನೋಡಿ, ಏಲಕ್ಕಿ ಹಾಕಿ ನುಣ್ಣಗೆ ಇದನ್ನು ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನುಣ್ಣಗಿರಬೇಕು ಪುಡಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಣಕೊಬ್ಬರಿ ತುರಿ, ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರು ಇದಕ್ಕೆ ಸೇರಿಸ್ಬೇಕು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಾಯಲ್ಲಿಟ್ಟರೆ ಹಂಗೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಶಿವರಾತ್ರಿಯ ಸಿಹಿ ತಿನಿಸುಗಳು ಇದೆಲ್ಲ. ನೋಡಿ, ಇನ್ನು ಸ್ವಲ್ಪ ಬೆಲ್ಲದ ನೀರು ಸೇರಿಸ್ತೀನಿ. ನೋಡಿ, ಇನ್ನು ಸ್ವಲ್ಪ ಬೆಲ್ಲದ ನೀರು ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕರೆಕ್ಟಾಗಿದೆ ಬಿಸಿ. ನೋಡಿ, ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಸೈಜ್ ಉಂಡೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಉಂಡೆಗಳು ಮಾಡ್ಕೊಳ್ತೀನಿ. ನೋಡಿ, ಹುರ್ಗಡ್ಲೆ ತಂಬಿಟ್ಟು ಮತ್ತು ರವೆ ಲಾಡು ಎರಡೂ ರೆಡಿಯಾಗಿದೆ. ತುಂಬ ಸೂಪರಾಗಿ ತುಂಬ ಚೆನ್ನಾಗಿ ಬಂದಿದೆ. ಶಿವರಾತ್ರಿ ಸ್ಪೆಷಲ್ ಇದು. ಇದೇ ರೀತಿ ನೀವು ಮಾಡಿ. ಆದಷ್ಟು ನನ್ನ ವೀಡಿಯೋನ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.